ನಾ ಹೇಳೋ ಒತ್ತಕ್ಷರ ಶಬ್ದಗಳನ್ನ ನೀವು ನಾಲ್ಕು ಜನ ಯಾರು ಫಸ್ಟ್ ಹುಡುಕಿ ಬಂದು ನಿಂತ್ಕೊಂಡು ಅದನ್ನ ಹೇಳ್ತೀರಾ ನೋಡೋಣ. ಬೆಟ್ಟ, ಬೆಟ್ಟ. ತೋರಿಸ್ಬೇಕು, ಜೋರಾಗಿ ಹೇಳ್ಬೇಕು. ಬೆಟ್ಟ, ವೆರಿ ಗುಡ್. ಸಜ್ಜೆ ತೆನೆ, ಸಜ್ಜೆ ತೆನೆ. ವೆರಿ ಗುಡ್, ಸಜ್ಜೆ ತೆನೆ. ದಡ್ಡತನ ತೋರಿಸ್ಬೇಕು ನಂಗೆ. ದಡ್ಡತನ. ವೆರಿ ಗುಡ್. ದೊಡ್ಡಣ್ಣ, ದೊಡ್ಡಣ್ಣ. ತೋರ್ಸು. ಎಸ್. ಆಕೃತಿ ವಿಕೃತಿ.
ಆಕೃತಿ ವಿಕೃತಿ.
ವೆರಿ ಗುಡ್. ತೆಪ್ಪ, ತೆಪ್ಪ.
ತೆಪ್ಪ.
ವೆರಿ ಗುಡ್. ನಿರುತ್ಸಾಹ.
ನಿರುತ್ಸಾಹ.
Very good. ದಕ್ಷಿಣ.
ದಕ್ಷಿಣ.
ವೆರಿ ಗುಡ್. ಅಬ್ಬರಿಸು, ಅಬ್ಬರಿಸು.
ಅಬ್ಬರಿಸು.
Very good. Hebbuli.
Hebbuli.
Very good Prateek. ಕಗ್ಗ, ಕಗ್ಗ.
ಕಗ್ಗ.
Very good. ಬೆಟ್ಟದಾವರೆ, ಬೆಟ್ಟದಾವರೆ.
ಬೆಟ್ಟದಾವರೆ.
Very good. ಬೆಚ್ಚನೆ.
ಬೆಚ್ಚನೆ.
ವೆರಿ ಗುಡ್. ಹಂಗಾರೆ ಜಾಸ್ತಿ ಕಂಡಿಡ್ದಿದ್ದು ಯಾರು ಇದರಲ್ಲಿ? ಯಾರು? ಪ್ರತೀಕ್. Very good.